ಎಲ್ರಿಗೂ ನಮಸ್ತೆ. ಇದು ಸಂಡೆಯ ಮಧ್ಯಾಹ್ನದ ಲಂಚ್ ವ್ಲಾಗ್. ನಾನಿವತ್ತು ಚಿಕನ್ ಮಾಡ್ತಾಯಿದ್ದೇನೆ. ಚಿಕನ್ ರಸ ಮತ್ತು ಚಿಕೆನ್ ಘೀ ರೋಸ್ಟ್ ಮಾಡ್ತಾಯಿದ್ದೇನೆ. ಇಲ್ಲಿ ನಾನು chicken ghee roast recipe share ಮಾಡ್ತೇನೆ. ನಾನು ಸಣ್ಣ ಒಂದು ತುಂಡು ಇದನ್ನು ಹಾಕಿದ್ದೆ, ಅದು ಪ್ಲ್ಯಾಂಟ್ ಈಗ ದೊಡ್ಡದಾಗಿದೆ. ಇಲ್ಲಿ ನಾನು ಚಿಕನ್ ತೊಗೊಂಡಿದ್ದೇನೆ. ಬೋನ್ ಕೂಡ ಉಂಟು, ಬೋನ್ಲೆಸ್ ಕೂಡ ಉಂಟು, ಎರಡು ಒಟ್ಟಿಗೆ ಹಾಕಿದ್ದೇನೆ. ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪನೇ ಸ್ವಲ್ಪ ಅರ್ಧ ಸ್ಪೂನ್ನಷ್ಟು ಮೆಣಸಿನ ಹುಡಿ ಮತ್ತು ಸ್ವಲ್ಪ ಹಳದಿ ಹುಡಿ, ಅರ್ಧ ನಿಂಬೆ ಹಣ್ಣಿನ ರಸ ಮತ್ತು ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ನಾನಿಲ್ಲಿ ಮ್ಯಾರಿನೇಟ್ ಮಾಡಿ ಇಡ್ತಾ ಇದ್ದೇನೆ ಗೀ ರೋಸ್ಟಿಗೆ. ಅದನ್ನು ಒಂದು ಅರ್ಧ ಗಂಟೆ ಟೈಮ್ ಇದ್ದರೆ ನಿಮ್ಮ ಹತ್ರ ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿ ಸೈಡಲ್ಲಿ ಇಟ್ಟುಬಿಡಿ. ಇದಕ್ಕೆ ತುಂಬ ಲೈಟಾಗಿ ಮಸಾಲ ಹಾಕ್ಕೋಬೇಕು, ಬಿಲ್ಕುಲ್ ಜಾಸ್ತಿ ಹಾಕ್ಕೋಬಾರ್ದು. ನಿಂಬೆ ಹಣ್ಣು ಕೂಡ ನಾನು ಅರ್ಧವೇ ಹಿಂಡ್ತಾ ಇದ್ದೇನೆ, ಮತ್ತು ನಾವು ಲಾಸ್ಟಿಗೆ ಆ್ಯಡ್ ಮಾಡ್ಕೊಳ್ಬೋದು. ಇದನ್ನು ಮ್ಯಾರಿನೇಟ್ ಮಾಡಲಿಕ್ಕೆ ನಿಮಗೆ ಟೈಮ್ ಇಲ್ಲ ಅಂದರೆ ಅಟ್ಲೀಸ್ಟ್ 15 ನಿಮಿಷ ಆದರೂ ಸೈಡಲ್ಲಿ ಇಟ್ಬಿಡಿ, ಇಲ್ಲಾಂದರೆ 1 ಗಂಟೆ ಇಟ್ಟರು ಒಳ್ಳೆಯದು. ಇಲ್ಲಿ ಗೀ ರೋಸ್ಟಿಗೊಂದು ಮಸಾಲೆ ಮಾಡಿಕೊಳ್ತಾ ಇದ್ದೇನೆ ನಾನು. ಇದಕ್ಕೆ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಕೊತ್ತಂಬರಿ, ಅರ್ಧ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಮೆಂತೆ, ಒಂದು ಸ್ವಲ್ಪ ಒಳ್ಳೆ ಮೆಣಸು ಅಂದರೆ ಕರಿಮೆಣಸು, ಒಂದು 2-3 ಲವಂಗ, ಒಂದು ಸಣ್ಣ ತುಂಡು ಚಕ್ಕೆ, 2 ಪಲಾವ್ ಎಲೆ, ಒಂದು ಸ್ಟಾರ್ ಹೂವಿನ ಅರ್ಧ ಸ್ವಲ್ಪ, ಒಂದು ಏಲಕ್ಕಿ, ಒಂದು ದೊಡ್ಡ ಏಲಕ್ಕಿ, ಸ್ವಲ್ಪ ಗಸಗಸೆ ತಗೊಂಡಿದ್ದೇನೆ. ಇದನ್ನು ಎಲ್ಲ ನಾವು ಸ್ಲೋ ಆಗಿ ಹುರ್ಕೋಬೇಕು. ಏನು ಆಯಿಲ್ ಆ್ಯಡ್ ಮಾಡಿ ಅಲ್ಲ, ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು ಸ್ಲೋ ಫ್ಲೇಮಲ್ಲಿ. ನಾನೀಗ ಅದನ್ನು ಇಲ್ಲಿ ಮಾಡ್ಕೋತಾ ಇದ್ದೀನಿ. ಇದು ತುಂಬ ರುಚಿಯಾಗಿರುತ್ತೆ. ಇದು ಸ್ಪೆಷಲಿ ಕುಂದಾಪುರದ ರೆಸಿಪಿ ಅಂತಲೂ ಹೇಳ್ಬೋದು. ಮೊದಲಿದು ಕುಂದಾಪುರದಲ್ಲಾದಂತೆ, ಕುಂದಾಪುರದ ಒಬ್ಬರು ವ್ಯಕ್ತಿ ಮಾಡಿದ್ದಂತೆ. ಇಲ್ಲಿ ನಾನು ಒಂದು 10ರಷ್ಟು ತುಂಬ ಖಾರ ಇಲ್ಲದ ಮೆಣಸು ತೊಗೊಂಡಿದ್ದೇನೆ, ಒಂದು 10 ಇದೆ. ಇದು ಹಸಿ ಮೆಣಸು ಅಂದರೆ ಹುರಿದದ್ದಲ್ಲ. ಇದಕ್ಕೆ ನಾನು ಬಿಸಿ ನೀರು ಹಾಕಿ ಇಡ್ತಾ ಇದ್ದೇನೆ. ಅಂದರೆ ನನಗೆ ತುಂಬ ಟೈಮ್ ಇಲ್ಲ, ಇಲ್ಲಾಂದರೆ ನೀವು 1 ಗಂಟೆ ನೀರಲ್ಲಿ ಹಾಕಿಟ್ಟರು ಸಾಕು. ಬಿಸಿ ನೀರು ಹಾಕಿಟ್ಟರೆ ಒಂದು ಅರ್ಧ ಗಂಟೆಯಲ್ಲಿ ಚೆನ್ನಾಗಿ ಇದು ಮೆತ್ತಗಾಗ್ತದೆ, ಮೆತ್ತಗಾಗಬೇಕು. ಇಲ್ಲಿ ನಾನು ಚಿಕನ್ ರಸ ಹಾಕಿ ಪ್ರಿಪೇರ್ ಮಾಡಿಕೊಡ್ತಾ ಇದ್ದೇನೆ. ಅದು ನಾನು ಮೆಣಸಿನ್ಕಾಯಿಯನ್ನು ನೆನೆಯೋದಕ್ಕಿಟ್ಟಿದ್ದೇನೆ, ಅದು ನೆನ್ಕೊಳ್ಳಿ ಅಂತೇಳಿ ಅಷ್ಟರ ತನಕ ನಾನು ಗ್ರೇವಿ ಮಾಡ್ಕೊಳ್ತೇನೆ ಚಿಕನ್ನಿದ್ದು ಅಂತೇಳಿ ಮಾಡಿಕೊಡ್ತಾ ಇದ್ದೇನೆ. ಅದಕ್ಕೂ ಬೇಕಾದ ಎಲ್ಲ ಹಾಕಿ. ಆ್ಯಕ್ಚುಲಿ ನನ್ನ ಮಗಳು ತುಂಬ ಕೋಳಿ ತಿನ್ನೋದಿಲ್ಲ, ಸ್ವಲ್ಪ ಕಡಿಮೆ ಅವಳು ತಿನ್ನೋದು. ಹೀಗೆ ಗ್ರೇವಿ ಅಂತೂ ತಿನ್ನೋದೇ ಇಲ್ಲ. ಹೀಗೆ ಗ್ರೇವಿ ಮಾಡಿದರೆ ಅದರ ಜೊತೆ ರೊಟ್ಟಿ ಒಂದು ತಿಂತಾಳೆ. ಹಾಗಾಗಿ ಒಂದೊಂದು ಸಲ ಹೀಗೆ ಗ್ರೇವಿ ಮಾಡ್ತೇನೆ. ಇಲ್ಲಾಂದರೆ ನಾವು ಕಡಿಮೆ ಗ್ರೇವಿ ಮಾಡೋದು. ನಾವು ಫಿಶ್ ಮಾಡೋದೇ ಜಾಸ್ತಿ, ಯಾಕೆಂದರೆ ಅವಳು ಫಿಶ್ ತಿಂತಾಳೆ. ನನ್ನ ಮಗ ಫಿಶ್ ಚಿಕನ್ ಎರಡು ತಿಂತಾನೆ. ಹಾಗಾಗಿ ಒಂದೊಂದು ಸಲ ಹೀಗೆ ಚಿಕನ್ ಮಾಡೋದು.
ನೋಡಿ, ಇಲ್ಲಿ ಅವನು ಚಿಕನ್ ತಿಂತಾ ಇದ್ದಾನೆ, ಟೇಸ್ಟ್ ನೋಡ್ತಾ ಇದ್ದಾನೆ ಹೇಗಾಗಿದೆ ಅಂತ ಹೇಳಿ. ನಾನಿಲ್ಲಿ ಗ್ರೇವಿ ಮಾಡಿ ಹಾಕ್ಕೋತಾ ಇದ್ದೀನಿ ಚಿಕನ್. ಈಗ ಇಲ್ಲಿ ನಾನು ಸ್ವಲ್ಪ ಒಂದು ದೊಡ್ಡ ಸ್ಪೂನಲ್ಲಿ 6-7 ಸ್ಪೂನಷ್ಟು ಗೀ ತೊಗೊಂಡಿದ್ದೇನೆ, ತುಪ್ಪ ತೊಗೊಂಡಿದ್ದೇನೆ. ತುಪ್ಪ ಬಿಸಿ ಆದ ನಂತರ ಇದಕ್ಕೆ ಈ ಮ್ಯಾರಿನೇಟ್ ಮಾಡಿಟ್ಟಂತಹ ಕೋಳಿ ತುಂಡನ್ನು ಹಾಕ್ತಾಯಿದ್ದೇನೆ. ಇದರಲ್ಲಿ ನಾವೊಂದು 10 ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು, ಅಂದರೆ ಹುರ್ಕೊಳ್ಬೇಕು. ಅದು ಚೆನ್ನಾಗಿ ಬೇಯಬೇಕು, ಅದರಲ್ಲಿ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈಗ ನಾವು ಹುರಿದಿಟ್ಟ ಮಸಾಲೆ ಮತ್ತು ನೆನೆಸಿಟ್ಟ ಮೆಣಸು ಎರಡನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ನಿಮಗೆ ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂತ ಹೇಳಿದರೆ ನೀವು ಕರಿಮೆಣಸನ್ನು ಕೂಡ ಜಾಸ್ತಿ ಹಾಕ್ಕೋಬೋದು, ಅಥವಾ ಈ ಮೆಣಸನ್ನೇ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಮತ್ತು ಮಸಾಲೆ ಕೂಡ ಅಷ್ಟೇ, ಕೆಲವರಿಗೆ ತುಂಬ ಬೇಕು ಅಂತ ಹೇಳಿದರೆ ಸ್ವಲ್ಪ ಜಾಸ್ತಿ ಮೆಣಸು ಹಾಕ್ಕೋಬೋದು. ನಮಗೆ ಅಷ್ಟೇನು ಬೇಕಾಗಿಲ್ಲ, ಜಸ್ಟ್ ನಾನು ಡ್ರೈ ಡ್ರೈ ಆಗಿ ಮಾಡಿದೆ. ಇಲ್ಲಾಂದರೆ ಕೆಲವರಿಗೆ ಗ್ರೇವಿ ಜಾಸ್ತಿ ಮಾಡ್ಕೋತಾರೆ. ಅದು ಕೋಳಿಯೆಲ್ಲ ಚೆನ್ನಾಗಿ ಬೆಂದಾದಮೇಲೆ ಅದಕ್ಕೆ ಅದನ್ನು ಕೋಳಿಯನ್ನು ತೆಗೆದು ಅದಕ್ಕೆ ಈ ಗ್ರೇವಿಯನ್ನೇ ಹಾಕಿ ಪುನಃ ಗ್ರೇವಿಯನ್ನು ಕೂಡ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಇಲ್ಲಿ ಕಲರ್ ಚೇಂಜ್ ಆಯಿತು. ಮೀಡಿಯಮ್ ಫ್ಲೇಮಲ್ಲಿ 10 ನಿಮಿಷ ಎಲ್ಲ ಕುದಿಸ್ಕೋಬೇಕು. ಚೆನ್ನಾಗಿ ಕಲರ್ ಚೇಂಜ್ ಆದಮೇಲೆ ಚಿಕನ್ ಕೂಡ ಹಾಕಿ ನೀವು ಪುನಃ ಒಂದು 5, 6, 7 ನಿಮಿಷ ಕುದಿಸ್ಕೋಬೇಕು. ಅದು ಕೂಡ ಚೆನ್ನಾಗಿ ಅದರ ರಸ ಎಲ್ಲ ಬಿಟ್ಟು ಗ್ರೇವಿ ಚೆನ್ನಾಗಿ ಇಟ್ಕೋಬೇಕು. ಲಾಸ್ಟಿಗೆ ಪುನಃ ಒಂದು ಲಿಂಬೆ ಹುಳಿ ನಾನು ಹಿಂಡ್ಕೊಂಡಿದ್ದೇನೆ. ಇದು ಕುದಿಸೋದೇ ಮೇಯ್ನ್ ಇಂಪಾರ್ಟೆಂಟು. ಚೆನ್ನಾಗಿ ಅದು ಕುದ್ರೆ ಅದರ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನನ್ನ ghee roast ರೆಡಿ ಆಯಿತು. ನೀವು ನಿಂಬೆಹಣ್ಣು ಹಾಕದೇ ಇದ್ದರೆ ನಮ್ಮ ಹುಳಿ ಕೂಡ ಹಾಕ್ಕೋಬೋದು, ಹುಳಿಯ ನೀರು ಕೂಡ ಹಾಕ್ಕೊಬೋದು. ಮೊದಲೇ ಹಾಕ್ಕೋಬೇಕು, ಲಾಸ್ಟಿಗಲ್ಲ. ಮತ್ತು ನಾನು ಸಂಜೆಗೆ ಮಗ ಬ್ರೌನಿ ಮಾಡಬೇಕು ಅಂತ ಹೇಳಿದ, ಹಾಗಾಗಿ ಸಂಜೆ ಬ್ರೌನಿ ಮಾಡ್ತಾಯಿದ್ದೇನೆ. ನಿಮಗೆಲ್ರಿಗೂ ನನ್ನ ಈ ರೆಸಿಪಿ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಬ್ರೌನಿಯ ರೆಸಿಪಿ ನಾನು ಬೇರೆಯೇ ಹಾಕ್ತೇನೆ. Thanks for watching. Bye, see you, take care.